ಕೂಡ ಶ್ರೀ ಅಂಕುಶ್, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಇದ್ದೇವೆ. ಸಚಿವರಾದ ಶ್ರೀ ವಿನಯಕುಮಾರ್ ಸೊರಕೆ, ಮಾನ್ಯ ನಗರಾಭಿವೃದ್ಧಿ ಸಚಿವರು ಬೆಂಗಳೂರಿಗೆ ಆಗಮಿಸಿದರೆ ಆ ಅಧ್ಯಕ್ಷ ಪಂಚಾಯತ್ ಇವರಿಗೆ ಹೂವನ್ನು ನೀಡಿ. ಉಪೇಂದ್ರ ನಾಯಕ್, ಮಾನ್ಯ
ಹಲೋ.
ಎಸ್ ಎ ಪ್ರಭಾಕರ್ ಶರ್ಮಾ, ಮುಖ್ಯ ಕಾರ್ಯ.
ಸ್ವಾಮಿ ಸಿದ್ದೇಶ ದೇವ ಹೊರಟು ಶಿಖರ ಮುಟ್ಟುವ ಪಥಕ್ರಮಣದ ಕ್ರಮಬದ್ಧ ಮೆರವಣಿಗೆಯಿಂದ ಆರಂಭ. ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ.
ನಮ್ಮ ದುರಂತ ಅಂತ ಹೇಳಿದರೆ, ಯಾವುದೇ ಒಬ್ಬ ಮಹಾ ಕ್ರಾಂತಿಕಾರಿ ಪುರುಷ, ಸಮಾಜ ಸುಧಾರಕ ಹುಟ್ಟಿದ ಮೇಲೆ ಅವರ ಜೀವನದ ನಂತರ ಕೇವಲ ಒಂದು ವರ್ಗಕ್ಕೆ, ಒಂದು ಪಂಗಡಕ್ಕೆ ಆ ನಾಯಕರು ಸೀಮಿತ ಆಗುವುದು ನಮ್ಮ ದೇಶದ ದುರಂತ ಆಗಿದೆ. ಇವತ್ತು ಕನಕದಾಸರು ಕೇವಲ ಕುರುಬ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಅವರೊಬ್ಬರು ಇಡೀ ದೇಶದ ಒಂದು ಬ- ಬದಲಾವಣೆಯ ಹರಿಕಾರ ಅಂತ ನಾವು ತಿಳಿದು ಒಂದು ರೀತಿಯಾಗಿರುವಂತಹ ಕನಕದಾಸರ ಜಯಂತಿಯನ್ನು ಆಚರಿಸುವುದು ನಮ್ಮೆಲ್ಲರ ಅರ್ಥಪೂರ್ಣವಾಗಿ ಆಚರಿಸುವಂಥ ನಮ್ಮೆಲ್ಲ ಕ- ಕ- ಕರ್ತವ್ಯ ಆಗಿದೆ.
ಪುರಂದರದಾಸರು ಮತ್ತು ಕನಕದಾಸರು ಅವರ ಕೀರ್ತನೆಗಳು ಬದುಕಿನ ಸನ್ಮಾರ್ಗಕ್ಕಾಗಿ ರಚಿಸಿಕೊಟ್ ರಚಿಸಲ್ಪಟ್ಟಂಥವುಗಳು. ಇಲ್ಲಿ ಪುರಂದರದಾಸರು ಕನಕದಾಸರು ಅಂತ ಹೇಳಿದ್ರೆ ಇಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಆದರೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಹೇಳ್ತಾರೆ, ಕನಕದಾಸರು ಸಾಹಿತ್ಯದ ಉಪಮೆ, ರೂಪಕ, ಉತ್ಪ್ರೇಕ್ಷೆ, ತಾತ್ಪರ್ಯ, ಆಧ್ಯಾತ್ಮಿಕ ಕಲ್ಪನೆಯನ್ನು ನೀಡುವಲ್ಲಿ ಪುರಂದರದಾಸರಿಗಿಂತಲೂ ಮಿಗಿಲಾಗಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಕನಕದಾಸರ ಯಾವುದೇ ನಾವು ಹಾಡನ್ನ ತಗೊಂಡ್ರಿ, ಕೀರ್ತಿಯನ್ನು ಕೀರ್ತನೆಯನ್ನು ತಗೊಂಡ್ರು ಕೂಡ ಅಲ್ಲಿ ಬಹಳ ಸರಳ ಅನ್ಸುತ್ತೆ ಓದುವಾಗ ನಮಗೆ. ಅದರಲ್ಲಿ ಅವರು ಬಹಳ ವಿಶಿಷ್ಟತೆಯನ್ನ ಅವರು ತಿಳಿಸಿಕೊಡ್ತಾರೆ.